ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡಿರ್ತೀರ ಮುಂಚಿನ ವಿಡಿಯೋಸಲ್ಲಿ ನಾನು ಯಾವ್ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಅಂತ ನಾನು ನಿಮಗೆ ಒಂದು ವಿಡಿಯೋ ಮಾಡಿದ್ದೆ. ಈಗ ಆ ಪ್ರಾಡಕ್ಟ್ಸ್ನ ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದನ್ನು ಕೂಡ ಇವತ್ತು ನಾನು ನನ್ನ vlog ವಿಡಿಯೋಲಿ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಾನು ಹೇಳ್ದಾಗೆ let's start with some water. ಇವತ್ತು ನಾನು ಆ್ಯಕ್ಚುಲಿ ತಲೆ ಸ್ನಾನ ಮಾಡಿದ್ದೀನಿ ಅದಕ್ಕೆ. ಆ್ಯಂಡ್ ನನ್ನ ವಾಯ್ಸ್ ಕೇಳ್ತಿದ್ದಾಗೆ ನಿಮಗೂ ಡಿಫ್ರೆನ್ಸ್ ಗೊತ್ತಾಗ್ಬೋದೇನೋ. ಆಲ್ರೆಡಿ ಒಂದು 3-4 ದಿನದಿಂದ ಸ್ವಲ್ಪ ಕಾಫ್ ಇದೆ. ಆ್ಯಂಡ್ ಈ ಟೈಮಲ್ಲಿ ಮೆಡಿಸಿನ್ಸು ಏನೂ ಜಾಸ್ತಿ ತೊಗೊಳಂಗಿಲ್ಲ. So you need to just do what you can ಅಲ್ವಾ? ನಿಮಗೆ ಇಂಜೆಕ್ಷನ್, ಫ್ಲೂ ಇಂಜೆಕ್ಷನ್ಸ್ ಕೊಡೋವರೆಗೂ ಏನು ಮಾಡೋ ಹಾಗಿಲ್ಲ. ಸೊ ಹಾಗೆ ನಾನು ಏನು ಮಾಡ್ತಾಯಿಲ್ಲ. ಸೊ ತಲೆ ಸ್ನಾನ ಮಾಡಿ ಬಂದಿದ್ದೀನಿ. ಆ್ಯಂಡ್ ನೀವು ನೋಡ್ದ ಹಾಗೆ ನಾನು ಹೇಳಿದ್ನಲ್ಲ, I don't literally ಹೇರ್ನ ಅಂತೆಲ್ಲ ಬಾಚೋದಿಲ್ಲ. Very gentle with my hair. And ಇದು ಆರೋದಕ್ಕೆ ಬಿಡ್ತೀನಿ. ಆ್ಯಂಡ್ ಹೇರ್ ಡ್ರೈ ಮಾಡಬೇಕಾದ್ರೆ 2-3 ಥರ ಹೇರ್ ಡ್ರೈ ಇರುತ್ತೆ. ಒಂದು ಬ್ಲೋ ಡ್ರೈ ಇರುತ್ತೆ, ಇನ್ನೊಂದು ನಾರ್ಮಲ್ ಬಿಸಿಲಲ್ಲಿ ಇದಾಗೋದಿರುತ್ತೆ. ಸೊ ನನಗೆ ಈಗಿರೋ ಹೆಲ್ತ್ ಕಂಡೀಷನಲ್ಲಿ ನಾನು ಬ್ಲೋ ಡ್ರೈ ಮಾಡಲೇಬೇಕು. ಸೊ ಹಾಗಾಗಿ ನಾನು ಡೈಸನ್ ಯೂಸ್ ಮಾಡಿ ಫಸ್ಟ್ ಒಂದು 70% ಹಾರಿಸ್ಕೊಳ್ಳೋದಕ್ಕೆ ಬಿಟ್ಟಿದ್ದೀನಿ. ಬಟ್ ಅದಕ್ಕೂ ಮುಂಚೆ ಇವಾಗ I start with my face routine. ನಾನು ನಿಮಗೆ ತಿಳಿಸ್ತಾ ಹೋಗ್ತಾ ಹೋಗ್ತಾ ಇರ್ತೀನಿ, ನೀವು ನೋಡ್ತಾ ಹೋಗಿ. ಸೊ ನಾನು ನಿಮಗೆ ಮೊದಲು ಹೇಳ್ದಾಗೆ ನಾನು ವೈಟಮಿನ್ ಸಿ ಯೂಸ್ ಮಾಡ್ತೀನಿ ಸಿರಮ್ ಅಂತ ಹೇಳಿದ್ದೆ. ಸೊ ನಾನು ಲಾ ರೋಶೆ ಯೂಸ್ ಮಾಡ್ತೀನಿ. So it's one of the known brand. So <clears throat> let me start with some serum. ನಾನು ನಿಮಗೆ ಆ್ಯಕ್ಚುಲಿ ಹೋಮ್ ಅನ್ನೋದಕ್ಕಿಂತ ಅಕಸ್ಮಾತ್ ನಾನು ಮನೆಯಿಂದ ಆಚೆ ಹೋದರೆ ಹೇಗೆ ರೆಡಿ ಆಗ್ತೀನಿ ಅಂತ ತೋರಿಸ್ಕೊಡ್ತೀನಿ. ಯಾಕೆ ಅಂತಂದರೆ ಮನೇಲಿದ್ದಾಗ ನನ್ನ ಸ್ಟೆಪ್ಸ್ ವೆರಿ ಕ್ಲಿಯರ್ ಇರುತ್ತೆ, ಒಂದು ಮೂರೇ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ. ಬಟ್ ನಾನು ವಾಕ್ ಹೋಗಬೇಕು ಆ ಥರ ಏನಾದರೂ ಇದ್ದರೆ then I properly use. So ನಾನು ಎಷ್ಟು ಪ್ರಾಡಕ್ಟ್ ತೊಗೊಂಡಿದ್ದೀನಿ. ನಾನು ನಿಮ್ಗೆ ಹೇಳ್ದಾಗೆ ನನ್ನ vitamin C is very strong ಇರುತ್ತೆ. ಸೊ ಹಾಗಾಗಿ I don't over use it.
ಆ್ಯಂಡ್ ಫೋರ್ಹೆಡ್ ರಿಂಕಲ್ಸ್ಗೆ. ಇಷ್ಟಕ್ಕೆ ನಾನು ಫಸ್ಟು ನನ್ನ ಸಿರಮ್ ಹಚ್ಚಿ let it be. And then comes my moisturizer. Neutrogena Hydro Boost use ಮಾಡ್ತೀನಿ ನಾನು. ನನಗೆ ತುಂಬ ಇಷ್ಟ ಆಗಿರುವಂಥ ಮಾಯ್ಶ್ಚರೈಸರ್, ಯಾಕೆಂದರೆ ಇದರಲ್ಲಿ ಹೈಡ್ರಾಲಿಕ್ ಆ್ಯಸಿಡ್ ಇದೆ. ನಾನು ನಿಮ್ಗೆ ಯಾವ್ದ್ಯಾವ್ದ್ರಲ್ಲಿ ಏನೇನಿದೆ ಅಂತ ಲಾಸ್ಟ್ ವೀಡಿಯೋಲಿ ಹೇಳಿದ್ದೀನಿ. ಬಟ್ ಸ್ಟಿಲ್ ಇದು ನನಗೆ ಏನಕ್ಕೆ ತುಂಬ ಇಷ್ಟ ಅಂದರೆ it hydrates my skin. ಒಳ್ಳೆ ಒಂದು ಸ್ವಲ್ಪ ಕ್ರೀಮಿ ಗ್ರೀಸಿ ಇರೋದಿಲ್ಲ. ಆ್ಯಂಡ್ ನೀವು ಮುಖ ತೊಳೆದಾಗ ಯಾವ ಫ್ರೆಶ್ನೆಸ್ ಅನಿಸುತ್ತೋ ಅದೇ ಫ್ರೆಶ್ನೆಸ್ಸಲ್ಲೇ ಇಟ್ಟಿರುತ್ತೆ. So this is how I do, and that's my moisturizer. ನೀವು ಅಬ್ಸರ್ವ್ ಮಾಡ್ತಿರ್ಬೇಕು, I have certain techniques how I use my creams and the amount of creams I use. And ವಯಸ್ಸಾಗ್ತಾ ಆಗ್ತಾ ರಿಂಕಲ್ಸ್ ಸ್ಟಾರ್ಟ್ ಆಗೋದೆ ಇಲ್ಲಿ ಇಲ್ಲಿ. ಸೊ ಹಾಗಾಗಿ you need proper massages. Don't use ಏನಂತಾರೆ ಕೈನ ಜಾಸ್ತಿ ದರ ಬರ ದರ ಬರ ಅಂತ ಎಳಿಯೋಕ್ಕೆ ಹೋಗಬೇಡಿ. ನನ್ನ ವಾಯ್ಸ್ ತುಂಬ ಲೋ ಆಗಿ ಕೇಳಿಸ್ತಾ ಇರಬೇಕು. ನಾನು ಎಡಿಟ್ ಮಾಡಬೇಕಾದ್ರೆ ಸ್ವಲ್ಪ ಅದನ್ನು ನೋಡ್ಕೊಳ್ತೀನಿ. So this is my moisturizer. Moisturizer ಹಚ್ಚಿದ ಮೇಲೆ I let it be for some time. ಯಾಕೆ ಅಂತಂದರೆ moisturizer has to get absorbed in your skin sunscreen ಹಾಕೋಕ್ಕೂ ಮುಂಚೆ. ಸೊ ಎಕ್ಸಾಕ್ಟಾಗಿ 3 ನಿಮಿಷ ಬಿಡ್ತೀನಿ. ಸೊ ಅಲ್ಲಿವರೆಗೂ ನಾನು ನನ್ನ ಕೂದಲಾರಿಸ್ಕೊಳ್ತೀನಿ, ಓಕೆನಾ? ನನ್ನ ಕೂದಲಿಗೆ ನಾನು ಯೂಸ್ ಮಾಡೋದು ಡೈಸನ್ ಏರ್ ರ್ಯಾಪ್. ಎಷ್ಟೋ ಜನ ನಾನು ಕನ್ನಡದ ವ್ಲಾಗ್ಸ್ ನೋಡ್ತಾ ಇರ್ತೀನಿ, ಯೂಸ್ ಇಲ್ಲ ಅಂತ ಹೇಳ್ತಾರೆ, ಮತ್ತು ಏನು ವರ್ಕ್ ಆಗಲ್ಲ ಅಂತ ಹೇಳ್ತಾರೆ. ಸಿ, I feel ಕೊಟ್ಟಿದ್ದ ದುಡ್ಡಿಗೆ it's worth it. Almost 50,000, 32,000 ಇಂದ ಸ್ಟಾರ್ಟ್ ಆಗಿ 50-60 ಸಾವಿರದವರೆಗೂ ಹೋಗುತ್ತಿದ್ದು. ಬಟ್ it's worth it. ಯಾಕೆ ಅಂದರೆ ನಿಮ್ಮ ಹೇರ್ನ ಯಾವ ಆ್ಯಂಗಲಲ್ಲಿ ಬ್ರಷ್ ಮಾಡಬೇಕು ಅಂತ ಡಿಸೈಡ್ ಮಾಡುತ್ತೆ. It's well advanced and ನಿಮ್ಮ ಹೇರ್ನ ಹೇಗಂದರೆ ಆಗ ಹಾಳು ಮಾಡೋದಿಲ್ಲ. So I think it's good. And specially if you can afford it, why not?
ಸೊ ಈಗ ಆಲ್ರೆಡಿ ನನ್ನ ಸ್ಕಿನ್ನಲ್ಲಿ ಮಾಯ್ಶ್ಚರೈಸರ್ ಅಬ್ಸರ್ವ್ ಆಗಿದೆ. So next I will use my sunscreen. Sunscreen usually ಎಲ್ಲರೂ ಎಷ್ಟು ಯೂಸ್ ಮಾಡೋಕ್ಕೆ ಹೇಳ್ತಾರೆ, ಬಟ್ ನಂದು ಥಿಕ್ನೆಸ್ ತುಂಬ ಚೆನ್ನಾಗಿದೆ, so I don't need so much. So ಹಾಗಾಗಿ I will show you how much I will use. This is what I will use. ನನ್ನ ನಂದು ಅಷ್ಟೊಂದು ಬೇಕಾಗಲ್ಲ, ಬಟ್ ಯೂಶ್ವಲಿ ಹೆಲ್ದಿ ಸ್ಕಿನ್ಗೆ ಇಷ್ಟು ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. And I don't think I need so much. And I cover my face properly. ಇನ್ನೊಂದು ಸ್ವಲ್ಪ ಬೇಕಾಗ್ಬೋದು. So it's hard to just go with the camera mirror, so I'll just use my side mirror also. ಹತ್ರ ಇನ್ನೊಂದು ಪುಟಾಣಿ ಮಿರರ್ ಇದೆ. ಆಮೇಲೆ when I do my eye makeup I'll show you. ಕಣ್ಗಳು ಮಾತ್ರ ಮನೇಲಿರಲಿ ಎಲ್ಲೇ ಇರಲಿ, I need my eyes nice. So sunscreen ಆದಮೇಲೆ I use my gua sha. So gua sha ಏನಕ್ಕೆ ಅಂದರೆ ಯಾವುದೇ ರೀತಿಯಾದಂಥ ಒಂದು ರ್ಯಾಷಸ್ ಇರಲಿ ಮತ್ತು ಸ್ಕಿನ್ ಒಂಥರ ಕೂಲ್ ಆಗುತ್ತೆ and it sculpts your skin. So ಹಾಗಾಗಿ ನನಗೆ ಗ್ವಾಶಾ ಇಷ್ಟ ಆಗುತ್ತೆ. So I have two types of gua sha actually. ಎರಡು ಪಿಂಕ್ ಕ್ವಾಡ್ಸೇ ಯೂಸ್ ಮಾಡ್ತೇನೆ ನಾನು, because it goes very well and pink is my favourite colour and light colours are my favourite colour. So ನಾನು ಗ್ರೀನು ಇದು ಯಾವುದು ತೊಗೊಂಡಿಲ್ಲ. So you can see automatically ಸ್ಕಿನ್ಗೆ ಒಂಥರ ಬ್ಲಷ್ ಬಂದಂಗೆ ಆಗುತ್ತೆ, because there is a right. ನಂತರ ಎರಡಿದೆ, ಒಂದಿದು ಒಂದು ಇದು, but I usually use this. This is only for night time use ಮಾಡ್ತೀನಿ ಕಣ್ಣಿಗೆಲ್ಲ. That is there. Seriously, self care is one of the best ಅಲ್ವಾ?
So by this time ನೀವು ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ನಿಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಏನಂತಾರದು ನರಿಷ್ಮೆಂಟ್ ಸಿಕ್ಬಿಟ್ಟಿರುತ್ತೆ. ಕಣ್ಮಣಿ ಕಣ್ಣೋಡ. ಓಕೆ, ಸೊ ಇಷ್ಟು ಆಯಿತು. ಇಷ್ಟಾದಮೇಲೆ ನಾನು ಮನೇಲಿರಬೇಕಾದ್ರೆ ಇಷ್ಟೇ ಮಾಡ್ಕೊಳ್ಳೋದು. ಆ್ಯಂಡ್ ಇದು ಬೇಸಿಕ್ ಸ್ಕಿನ್ ರೊಟೀನ್. ಅದಾದಮೇಲೆ ನನ್ನ ಫೇವ್ರೆಟ್ ಲಿಪ್ ಆಯಿಲ್ ಇಲ್ಲಿ ಕಾಣ್ತಾ ಇಲ್ಲ, ಏನೋ ಒಂದು ಮಾಡಬೇಕಲ್ಲ, ಎದ್ದೋಗ್ಬೇಕು, ಏನೋ ಒಂದು ಮಾಡ್ಬೇಕು ನಾನು. ಅಲ್ಲ, ಇಲ್ಲಿದೆ. So I use my lip oil. Okay. Lip oil use ಮಾಡ್ತೀನಿ. And then I curl my eyebrows, lashes and use this one. But ಇವತ್ತು ನಾನು ಆ್ಯಕ್ಚುಲಿ ನನ್ನ ಮೇಕಪ್ ಹೇಗೆ ಮಾಡ್ಕೊಳ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅಕಸ್ಮಾತ್ ನಾನು ವಾಕ್ ಹೋಗಬೇಕು, ಇಲ್ಲಾಂದರೆ ಎಲ್ಲೇ ಹತ್ರದಲ್ಲಿ ಸೂಪರ್ ಮಾರ್ಕೆಟ್ಗೆ ಹೋಗಬೇಕು, ನನಗೆ ತುಂಬ ಕ್ಲೋಸ್ ಇರೋರು ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಒಂಚೂರು ಆಚೆ ಹೋಗಬೇಕು ಅಂತಂದ್ರೂ I need to be well presented anywhere I go. So I think ಅದು ನನಗೆ ನನ್ನ ತಂದೆ ಕೊಟ್ಟಿರೋ ಬಳುವಳಿ. ನಮ್ಮ ತಂದೆ ಹಾಗಿದ್ದರು, ಅವ್ರು ಎಲ್ಲೇ ಹೋದ್ರೂ ಟಿಪ್ ಟಾಪಾಗಿ ರೆಡಿ ಆಗ್ತಾಯಿದ್ರು. ಸೊ ಹಾಗಾಗಿ ಅದು ಚಿಕ್ಕ ವಯಸ್ಸಿಂದ ನಾನು ಅಬ್ಸರ್ವ್ ಮಾಡಿ ಅದು ನನ್ನ ಲೈಫಿಗೆ ಬಂದಿದೆ ಅಂತ ಅನ್ಸುತ್ತೆ ನನಗೆ. So that is how I make sure that I get dressed nicely. Okay, ಇದಿಷ್ಟಾದಮೇಲೆ ನನ್ನ ಹತ್ರ to start with makeup generally ನನ್ನ ಹತ್ರ ಒಂದು ಮೂರು ಥರದ ಫೌಂಡೇಶನ್ ಇದೆ. ಒಂದು ನಾರ್ಸು, ಇನ್ನೂ ಎರಡು ಬಂದ್ಬಿಟ್ಟು Maybelline. One is 24 hours tint super stay ಇದು. ಇನ್ನೊಂದು ಪರ್ಫೆಕ್ಟರ್ ಅಂತ 4 in 1 glow. So ಇದರಲ್ಲಿ ಎಲ್ಲನೂ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ not a big fan of this thing, but ತೊಗೊಂಡಿದ್ದೀನಲ್ಲ ಅಂತ ಯೂಸ್ ಮಾಡಬೇಕು ಯಾವತ್ತಾದರೂ ಒಂದಿನ. But I love this.
And this, my favorites, NARS, no complaint at all. But ಇದನ್ನೆಲ್ಲ ಮಾಡಿದ್ರೆ ಏನೋ ಒಂದು 2 ಅವರ್ಸ್ ಮ್ಯಾಕ್ಸಿಮಮ್ ಅಷ್ಟೇ, 2-3 hours I need to take it off. So ಇಲ್ಲಾಂದರೆ I don't do it. Okay, so ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಮೇಕಪ್ ಮಾಡ್ಕೊಳ್ಳೋದಕ್ಕೂ ಕೆಲವೊಂದು ವಿಧ ಇರುತ್ತೆ. ಆ್ಯಂಡ್ ಲಾಸ್ಟ್ ಟೈಮ್ ನನ್ನ ಸ್ಕಿನ್ ರೊಟೀನ್ ಬಗ್ಗೆ ಹೇಳಿದ್ದೆ, ಏನೇನು ಮಾಡ್ತೀನಿ ಅಂತ. ಬಟ್ ಇವತ್ತು ಆ್ಯಕ್ಚುಲಿ ಹೇಗೆ ರೆಡಿ ಆಗ್ತೀನಿ ಅಂತ I am showing it to you. ನಾನು I'm a big big brush girl. ನನಗೆ ಬ್ರಷ್ ಕ್ಲೀನ್ ಕೂಡ ಆಗಿರಬೇಕು. ಬ್ರಷಸ್ನ ನಾನು ಯೂಸ್ ಮಾಡಬೇಕಾದ್ರೆ ನನ್ನದೇ ಓನ್ ಪರ್ಟಿಕ್ಯುಲರ್ ಬ್ರಷ್ ವೇ ಇರುತ್ತೆ, ಅದರಲ್ಲೇ ನಾನು ಯೂಸ್ ಮಾಡಬೇಕು. ಸೊ ಹಾಗಾಗಿ this is my foundation brush. ಯಾಕೆ ಅಂದರೆ it was very flat and nice on the skin. So I have brush for everything different. ನಾನು ಬ್ರಷನ್ನು ಇಷ್ಟಪಡ್ತೀನಿ because ಅದು ಯಾವುದೇ ರೀತಿಯಾದಂಥ ರಿಂಕಲ್ಸ್ ಇರಲಿ, ಏನೇ ಬಂದಿರಲಿ, ಆ ಥರ ಟೈಮಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ ಅಂತ. ಸೊ ಟು ಸ್ಟಾರ್ಟ್ ವಿತ್, ಅಕಸ್ಮಾತ್ ಏನೇ ಮೇಕಪ್ ಹಚ್ಬೇಕಾದ್ರೂ I prefer having primer, which is probably not in my bag ಇವಾಗ ಸದ್ಯಕ್ಕೆ, and I have to look for it. Primer use ಮಾಡೋದ್ರಿಂದ ಒಂದು ಸ್ಕಿನ್ ಮತ್ತು ನಿಮ್ಮ ಮೇಕಪ್ ಮಧ್ಯೆ ಒಂದು ಲೇಯರ್ ಕ್ರಿಯೇಟ್ ಮಾಡುತ್ತೆ. ಸೊ ಆ ಮೇಕಪ್ ಎಲ್ಲ ಆ ಲೇಯರ್ ಮೇಲೆ ಇರುತ್ತೆ. So it protects your skin from acne. It's good. So if your ಸ್ಕಿನ್ನಿಗೆ absorb ಆಗಲ್ಲ ಜಾಸ್ತಿ. So that's really nice quality of primer. No, where I have kept my primer? Anyway, ಇವತ್ತು I am just using Maybelline Superstay because it's nice and it goes very well with my skin. So I'm just using 2 drops of it. ಕಾಣ್ತಿದ್ಯಾ? ಇಷ್ಟೇ ಇಷ್ಟು. ಓಕೆ, ನೀವು ಯಾವುದೇ ಮೇಕಪ್ ತೊಗೋಬೇಕಾದ್ರೂ ನಿಮಗೆ ಟ್ಯುಟೋರಿಯಲ್ಸಲ್ಲಿ ತೋರಿಸ್ತಾರೆ ಗೊತ್ತಾ, ಕೈಗೆ ಹಾಕೊಂಡು ಟುಕ್ಕು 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 ಅಂತ ಮಾಡ್ಕೊಳ್ಳೋದು. ನನಗದು ಇಷ್ಟ ಆಗೋದಿಲ್ಲ. ನಂದು ಹೇಗಂದರೆ, ನನಗೆ ಮೇಕಪ್ ಹಾಕ್ಕೊಳ್ಬೇಕು ಅಂತಂದರೆ I need my brush to work. So ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ಫಸ್ಟ್ I make sure ನನ್ನ ಪ್ರಾಡಕ್ಟ್ ಪೂರ್ತಿ ಆ ಬ್ರಷ್ ಮೇಲಿರಬೇಕು. ಬ್ರಷ್ ತೊಗೊಂಡು ಆದಮೇಲೆ then I do dab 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 dab, and then I'll sweep it. ಅದಾದಮೇಲೆ I brush it.
ಆದಷ್ಟು ಸೈಡ್ಸ್ ಮಾತ್ರ ಯೂಸ್ ಮಾಡಿ. So perfection, not too much product, just two drops, tuck tuck tuck, and you have glassy skin. ಓಕೆನಾ? ಅದಾದಮೇಲೆ ಕನ್ಸಿಲರ್. ಕನ್ಸಿಲರ್ ಯೂಸ್ ಮಾಡಬೇಕಾದ್ರೆ ಯಾವತ್ತೂ go one shade lighter or something which is darker. Dark circles ತುಂಬ ಇತ್ತು ಅಂತಂದರೆ ಯೂಸ್ ಕಲರ್ ಕರೆಕ್ಟರ್ ಅಂತ ಹೇಳ್ತಾರೆ, ಯೂಸ್ ಮಾಡಿ. ಅಕಸ್ಮಾತ್ ಕಲರ್ ಕರೆಕ್ಟರ್ ಇಲ್ಲ ಅಂತಂದರೆ then you can use peach colour lipstick. <laughs> ನನ್ನ ಹತ್ರ ಕರೆಕ್ಟರ್ ಇಲ್ಲ, ನಾನು ಇನ್ನೂ ಕೊಂಡ್ಕೊಂಡಿಲ್ಲ, ಯಾಕಂದರೆ ನಾನು ಡಾರ್ಕ್ ಸರ್ಕಲ್ಸ್ ಅದು ಇದು ಏನೂ ಕವರ್ ಮಾಡೋದಿಲ್ಲ. ಸೊ ಹಾಗಾಗಿ I have not used it. But ಯಾವತ್ತಾದರೂ ನಂಗೆ ಡಾರ್ಕ್ ಸರ್ಕಲ್ಸ್ ಎದ್ದು ಕಾಣ್ತಾ ಇದೆ ಅಂದಾಗ then of course I will use my peach colour lipstick. ಇವಾಗ ತೋರ್ಸೋದಕ್ಕೆ ಮಾಡ್ಕೊಳ್ತೀನಿ. Oh, I use my hand. So just one and two. So ಕಾಣ್ತಿದೆ ಅನಿಸುತ್ತೆ ನಿಮಗೆ ಪೀಚ್ ಕಲರ್. ಸೊ ಆ ಪೀಚ್ ಕಲರ್ ಹಾಕಿದ್ಮೇಲೆ ಈ ಇನ್ಫ್ಲೂಯೆನ್ಸಸ್ನೆಲ್ಲ ನೋಡ್ತೀವಿ ಗೊತ್ತಾ, ಎಲ್ಲ ಪ್ರಾಡಕ್ಟ್ಸ್ ನಮ್ಮ ಮುಖದ ಮೇಲೆ ತೊಪ್ಪೆ ಥರ ಬೆಳ್ಕೋತಾರಲ್ಲ, ಅದನ್ನ ನೋಡಿದಾಗ ನಂಗೆ ರಿಯಲಿ ಸ್ಯಾಡ್ ಅನಿಸುತ್ತೆ. I don't take this and put it on my eyes, like ಸ್ಕಿನ್ನಿಗೆ direct apply ಮಾಡಲ್ಲ ನಾನು. I take everything on back of my. So ನಂದು ಫೌಂಡೇಶನ್ ಆದಮೇಲೆ, ಕನ್ಸಿಲರ್ ಯೂಸ್ ಮಾಡಿದ್ಮೇಲೆ ಕಂಪ್ಲೀಟ್ಲಿ ಸ್ಕಿನ್ ಒಬ್ಸರ್ವ್ ಮಾಡ್ಕೊಂಡಿದ್ಯಾ ಒಂದು ಸತಿ ಚೆಕ್ ಮಾಡ್ಕೊಳ್ತೀನಿ. ಆ್ಯಂಡ್ ಇದು ಹೆವಿ ಮೇಕಪ್ ಮಾಡ್ಕೋತಲ್ಲ, ಸೊ ಹಾಗಾಗಿ I try to keep it as natural as possible. So next ನಾನು ಯೂಸ್ ಮಾಡ್ತಾ ಇರೋದು ನನ್ನ she glam blush. Blush ಒಂದು ಸತಿ ನೀವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ you will understand how precious they are ಅಂತ. ಸೊ ಈ ಟೈಮಲ್ಲಿ I just took a little bit of blush on my thing. First on the cheek, on the cheek, and then brush it from the side. Brush use ಮಾಡೋದಕ್ಕೂ ಒಂದು ಟೆಕ್ನಿಕ್ ಇರುತ್ತೆ, so you just use like that. So not too much makeup, but still you look fresh and nice. ಓಕೆನಾ?
ಬೇಕಂದರೆ ಕಣ್ಮೇಲೂ ಸ್ವಲ್ಪ. ಓಕೆ, ಸೊ ಇದು ಸಟಲ್ ಮೇಕಪ್ ಆಯಿತು. ಅದಾದಮೇಲೆ ಇಷ್ಟೇ ನನ್ನ ಸ್ಕಿನ್ನಿಗೆ ಮಾಡೋದು ನಾನು. Then I use my eye makeup. First I'll curl my eyelashes. Curl ಆದಮೇಲೆ, I don't know, I think I need proper camera for this, isn't it? In it, mate. In it. Okay. Curl ಆಯ್ತಾ? ಕರ್ಲ್ ಆದಮೇಲೆ this is my favourite L'Oreal Sky High. This is my favourite. ನಾನು ಇದಕ್ಕೆ ಒಂದು ಸತಿ ಬಿದ್ದ ಮೇಲೆ I haven't liked any other mascara. Tata tata tata. Just makes your lashes so perfect and long. ನನಗೆ ಲ್ಯಾಶಸ್ಸೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ನಮ್ಮಮ್ಮ ಚಿಕ್ಕವಳಿದಾಗ ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು ಕುಂಬಾರ ಹತ್ರ ಕರ್ಕೊಂಡೋಗಿ ದೃಷ್ಟಿ ತೆಗಿಸ್ಬೇಕು ಅಂದ್ಬಿಟ್ಟು ಎಲ್ಲ ಲ್ಯಾಶಸ್ನ ಸುಟ್ಟಾಕ್ಸ್ಬಿಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ದೃಷ್ಟಿ ಆಯಿತು ಅಂತಂದರೆ ಮಗುಗೆ ಸೊಂದು ಬಂತು, ದೃಷ್ಟಿ ಬಂತು ಅಂತ ಏನೇನೋ ಇದು ಮಾಡಿಬಿಟ್ಟು ಏನೇನು ಮಾಡೋರೋ, ಮಕ್ಕಳಿಗೆ ತಾಯ್ತ ಕಟ್ಸೋರು. ಮಕ್ಕಳು ಒಟ್ಟಿನಲ್ಲಿ ಹುಷಾರಾದರೆ ಸಾಕಪ್ಪ ಅನ್ನೋ ರೀತಿಯಲ್ಲಿ ಇದು ಮಾಡೋರು. ಎಲ್ಲ ಮೂಢನಂಬಿಕೆಗಳು. ಸೊ ನನ್ನ ಲ್ಯಾಶಸ್ ಎಲ್ಲ ಸುಟ್ಬಿಟ್ಟಿದ್ದಾರೆ ನಾನು ಚಿಕ್ಕವಳಿರ್ಬೇಕಾದ್ರೆ. ಸೊ ಹಾಗಾಗಿ ನನಗೆ ನಮ್ಮ ಅಮ್ಮನ ಲ್ಯಾಶ್ ನೋಡಿದಾಗೆಲ್ಲ ಅನಿಸುತ್ತೆ, ಅಯ್ಯೋ ಎಷ್ಟು ಉದ್ದ ಇದೆ, ನನಗೂ ಇರ್ತಿತ್ತೇನೋ, ಇವರೆಲ್ಲ ಸುಟ್ಬಿಟ್ಟು ಬೆಳೆಸಲಿಲ್ಲ ನಂದು ಅಂತ. ಸೊ ಇದು ಅಪ್ಲೈ ಮೈ ಲ್ಯಾಶ್. ಕಾಣ್ತಿದ್ಯಾ? ಎಷ್ಟು ಉದ್ದ ಬಂತು ನೋಡಿ. ಉದ್ದನೇ ಇರಲಿಲ್ಲ ಒಂಚೂರೂ, ಗೊತ್ತೇ ಆಗ್ತಾ ಇರಲಿಲ್ಲ. ಆ್ಯಂಡ್ ಅದಾದಮೇಲೆ you can use ಕಣ್ಕಪ್ಪು, ಬಟ್ ನಾನು ಕಣ್ಕಪ್ ಯೂಸ್ ಮಾಡಲ್ಲ. So I just use my liner. So ಲೈನರ್ಗೆ ಅಲ್ಲಿ use my this mirror. Use ಮಾಡಬೇಕಾದ್ರೆ ಅಷ್ಟೇ, ದೇರ್ಸ್ ಲೈಕ್ ಈ ಸ್ಪೆಷಲಿ ಮೆಬೆಲಿಯನ್ ಲೈನರಲ್ಲಿ ಒಂದು ಹೆಲ್ಪ್ಫುಲ್ ಏನಂದರೆ, ನೀವು ಸೈಡಿಂದ ಯೂಸ್ ಮಾಡಿದ್ರೆ ತಿನ್ ಸ್ಟ್ರೋಕ್ ಬರುತ್ತೆ ನೋಡಿ, ತಿನ್ ಸ್ಟ್ರೋಕ್ ಬರುತ್ತೆ ಸೈಡ್ ಯೂಸ್ ಮಾಡಿದ್ರೆ. ಅದೇ ನೀವು ಫ್ಲ್ಯಾಟ್ ಯೂಸ್ ಮಾಡಿದ್ರೆ Just gets this flat ದಪ್ಪ ಬರುತ್ತೆ. ಸೊ ಯಾವತ್ತು ಹೆಂಗೆ ರೆಡಿ ಆಗಬೇಕೋ, ಯಾವ ರೀತಿ ಐಸ್ ಮಾಡಬೇಕೋ ಆ ರೀತಿ ಮೇಲೆ ಹೋಗುತ್ತೆ. So I prefer doing it very thin one because I'm at home ಅಂತ. ನಾನು ಕೇಳ್ಬೋದು, ಮನೇಲಿ ಇರ್ಬೇಕಾದ್ರೆ ಇದೆಲ್ಲ ಮಾಡ್ಕೋಬೇಕಾ ಅಂತ. ಒಂದು ಕ್ವೆಶನ್ ಕೇಳ್ತೀನಿ. ಸೊ ಮನೇಲಿದ್ದಾಗ ಮಾತ್ರ ನೀವು ಊಟ ಮಾಡ್ತೀರಾ, ಆಚೆ ಹೋದಾಗ ಊಟ ಮಾಡ್ತೀರಲ್ವಾ? So it's you feeling good is more important every day. ಮನೇಲಿರಲಿ, ಆಚೆ ಇರಲಿ, ಒಂದು ಸತಿ ಮಾಡ್ಕೊಂಡು ನೋಡಿ. ಮನೇಲಿದ್ದಾಗ get dressed very nice and then get up and do your house work. You feel so good about yourself, specially when you are completely hormonal and ನೀವು pregnant ಇರಬೇಕಾದ್ರೆ, ಇಲ್ಲ ಮಗು ಆದಮೇಲೆ, ಇಲ್ಲ ಕೆಲಸದ ಸ್ಟ್ರೆಸ್ ಇತ್ತು ಅನ್ಬೇಕಾದ್ರೆ, do something nice to yourself. This is something that you are doing to yourself. ಅದು ಭಾಳ important. Let me show you. This is my, don't judge my room, okay? ಹಿಂದೆಗಡೆ ಕಾಣೋದಿಲ್ಲ. I have everything in one room. ಯಾವಾಗಲೂ ಏನಾಗುತ್ತೆ ಗೊತ್ತಾ, ಈ ಕಣ್ಣು ಬರಿಬೇಕಾದ್ರೆ ಒಂದು ದೊಡ್ಡದಾಗುತ್ತೆ, ಒಂದು ಚಿಕ್ಕದಾಗುತ್ತೆ. ಸೊ ಇನ್ನೊಂದು ಅವಾಗ ದೊಡ್ಡ ಮಾಡೋಕೆ ಎವ್ರಿ ಗರ್ಲ್ಸ್ ಪ್ರಾಬ್ಲಮ್ ಅಷ್ಟೆ. ಸೊ ಮುಗೀತು. ಇದಾದಮೇಲೆ ನೆಕ್ಸ್ಟ್ is lipstick. ಅವಶ್ಯಕತೆ ಇಲ್ಲ ಆ್ಯಕ್ಚುಲಿ, ಅಕಸ್ಮಾತ್ ಬೇಕು ಅನ್ಸಿದ್ರೆ. Let me give you an idea. ನಾನು ಡಾರ್ಕ್ ಕಲರ್ಸ್ ಯೂಸ್ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀನಿ. So I make it as light as possible. So my favourite liner ಬಂದ್ಬಿಟ್ಟು brown liner, and I think Soulmate ಅಂತ ಹೇಳಿ ಇದ್ರದ್ದು. ಆ್ಯಂಡ್ I ಶೀಗ್ಲ್ಯಾಮಿಂದನೂ ಕೆಲವೊಂದು ಸೆಟ್ ಆರ್ಡರ್ ಮಾಡ್ತೀನಿ ನಾನು usually. So take that oil out, draw your lips. Ta-da! Outside. Okay, lip liner draw ಮಾಡಿದ್ಮೇಲೆ ಡಾರ್ಕ್ ಕಲರ್ ಲಿಪ್ ಲೈನರ್ ಇರಲಿ, ಬಟ್ ಒಳಗೆ when you fill it, go with something which is very light color and blend it. That's it.
ಅಷ್ಟೇ. ಇದು ನನ್ನ ಎಲ್ಲನ ಆಚೆ ಹೋಗ್ಬೇಕಾಗಿದ್ದದ್ದು look. So hair brush, I've used all simple product, ಪ್ರತಿಯೊಂದು ಯೂಸ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದ್ಕೊಳ್ತೀನಿ. ಆ್ಯಂಡ್ ಇದಕ್ಕೂ ಮೀರಿ ಮನೇಲಲ್ಲದೆ, like if you have going for a party ಹೇಗೆ ರೆಡಿ ಆಗ್ತೀನಿ, ಮತ್ತು ನಿಜವಾಗ್ಲೂ ಪೂರ್ತಿ ಸೆಟ್ ಆಫ್ ಮೇಕಪ್ ಹೇಗೆ ಮಾಡ್ಕೋಬೇಕು ಇದ್ರದ್ದು ಮನೆಯಲ್ಲಿ, ಮತ್ತು ಬ್ರಷನ್ನು ಯಾಕೆ ಹೇಗೆ ಹೈಜೀನಾಗಿ ಇಟ್ಕೋಬೇಕು, ಈ ಥರದ್ದೆಲ್ಲ ನಾನು ಬೇಕಂದರೆ ಮುಂದಿನ ವೀಡಿಯೋಲಿ ತೋರಿಸ್ತಾ ಹೋಗ್ತೀನಿ. But this is how I get ready, and I enjoy my morning time when I get ready, and one selfie ಅಂತೂ ನಂಗೆ ಬೇಕು. ಏನಂತಾರೆ, I think I know in and out that you're peaceful, you're happy, but it's a nice feeling to feel good. ಅಷ್ಟೇ. ಸೊ ಇದಾಗಿತ್ತು ನನ್ನ ಮನೆಯಲ್ಲಿ ನಾನು ಮಾಡ್ಕೊಳ್ಳುವಂಥ ಒಂದು simple routine, and hopefully you liked it. But thank you for watching till the end, and I'll see you next time. Bye.